The mm -hmm. ಹಲೋ ಫ್ರೆಂಡ್ಸ್ ವೆಲ್ಕಮ್ ಟು ಗ್ಲೋಬಲ್ ಆನ್ಲೈನ್ ಕನ್ನಡ ಫ್ರೆಂಡ್ಸ್ ಈ ಒಂದು ವಿಡಿಯೋದಲ್ಲಿ ನಾವು ಕರ್ನಾಟಕ ಟ್ವೆಂಟಿ ಫೋರ್ ಪೇಪರ್ ಒನ್ ಪ್ರಿಪರೇಷನ್ ಗಾಗಿ ಕರೆಂಟ್ ಅಫೇರ್ಸ್ ಕುರಿತು ಕೆಲವು ಎಂಸಿಕ್ಯೂ ಡಿಸ್ಕಶನ್ ಮಾಡ್ತಾ ಇದೀವಿ ಅದೇ ರೀತಿ ಫ್ರೆಂಡ್ಸ್ ಕೆ ಸರ್ ಟೂ ತೌಸಂಡ್ ಟ್ವೆಂಟಿ ಫೈ ಆಗಿ ಟೀಚಿಂಗ್ ಅಂಡ್ ರಿಸರ್ಚ್ ಪೇಪರ್ ಒನ್ ಪ್ರಿಪರೇಷನ್ ಸಲುವಾಗಿ ಗ್ಲೋಬಲ್ ಆನ್ಲೈನ್ ವತಿಯಿಂದ ನಾವು ಕಂಪ್ಲೀಟ್ ಕೋರ್ಸ್ ಆರಂಭ ಮಾಡಿದೀವಿ ಈ ಒಂದು ಕೋರ್ಸ್ ನಲ್ಲಿ ನಿಮಗೆ ಕಂಪ್ಲೀಟ್ ಹತ್ತು ಯೂನಿಟ್ಗಳ ಮೇಲೆ ತೇರಿ ಲೆಕ್ಚರ್ಸ್ ಅನ್ನು ನೀಡ್ತಾ ಇದೀವಿ ಕಂಪ್ಲೀಟ್ ಹತ್ತು ಯೂನಿಟ್ಗಳ ಮೇಲೆ ಎಮ್ ಸಿ ಕ್ಯೂ ಲೆಕ್ಚರ್ಸ್ ಗಳನ್ನ ಕೊಡ್ತಾ ಇದೀವಿ ಎಂಟರ್ ಸಿಲಬಸ್ ಮೇಲೆ ಐವತ್ತಕ್ಕಿಂತ ಹೆಚ್ಚಿನ ಮಾರ್ಕೆಸ್ ಗಳನ್ನ ನೀಡ್ತಾ ಇದೀವಿ ಕಾಂಪುಟೆನ್ಸಿ ನೋಟ್ಸ್ ಅನ್ನ ನೀಡ್ತಾ ಇದೀವಿ ಫೈವ್ ತೌಸಂಡ್ ಪ್ಲಸ್ ಎಂ ಸಿಎಫ್ ಕೊಡ್ತಾ ಇದೀವಿ ಸೊ ಈ ಒಂದು ಕೋರ್ಸ್ ನಿಮಗೆ ಇಂಗ್ಲಿಷ್ ಮತ್ತೆ ಕನ್ನಡ ಎರಡು ಲ್ಯಾಂಗ್ವೇಜ್ ನಲ್ಲಿ ಸಿಗ್ತಾ ಇದೆ ಸೊ ಈ ಒಂದು ಕೋರ್ಸ್ ಗೆ ಸೇರಿ ನೀವು ಗ್ಲೋಬಲ್ ಆನ್ಲೈನ್ ಆಪ್ ಅನ್ನ ಪ್ಲೇಸ್ಟೋರ್ ಡೌನ್ಲೋಡ್ ಮಾಡಿಕೊಂಡು ನಿಮ್ಮ ಮೊಬೈಲ್ ನಂಬರ್ ಅಥವಾ ಇಮೇಲ್ ಐಡಿ ಮೂಲಕ ರೆಜಿಸ್ಟರ್ ಮಾಡಿ ಇಲ್ಲಿ ಸ್ಟೋರ್ ಅಂತ ಇರುತ್ತೆ ಸ್ಟೋರ್ ನಲ್ಲಿ ನೀವು ಕೆಸೆಟ್ ಪೇಪರ್ ಒನ್ ಅಂತ ನೀವು ಸರ್ಚ್ ಮಾಡಿದ್ದೆ ಅದರಲ್ಲಿ ಈ ಒಂದು ಕಂಪ್ಲೀಟ್ ಕೋರ್ಸ್ ಇಲ್ಲಿ ನಿಮಗೆ ವಿಸಿಬಲ್ ಆಗ್ತಾ ಇದೆ ಸೊ ಇದ್ರ ಇಲ್ಲಿ ಕೆಲವು ಲೆಕ್ಚರ್ಸ್ ಗಳನ್ನ ಫ್ರೀ ಆಗಿ ಕೂಡ ಕೊಟ್ಟಿದೀವಿ ನೀವು ಇಲ್ಲಿ ನೋಡಿಕೊಂಡು ಜಾಯಿನ್ ಆಗ್ಬಹುದು ಸೊ ಅದೇ ರೀತಿ ಕೆ ಆರ್ ಟೂ ತೌಸಂಡ್ ಟ್ವೆಂಟಿ ಫೋರ್ಗಾಗಿ ಈ ಒಂದು ವಾರಗಳ ಅವಧಿಯಲ್ಲಿ ನಿಮ್ಮ ನೀವು ಹೆಚ್ಚು ರಿವ್ಯೂ ಎಮ್ ಸಿ ಕ್ಯೂ ರಿವಿಷನ್ ಮಾಡಬೇಕಾಗುತ್ತೆ ಸೊ ಹೀಗಾಗಿ ಟಾರ್ಗೆಟ್ ಸೆವೆಂಟಿ ಪ್ಲಸ್ ರಿವಿಷನ್ ಪ್ಯಾಕೇಜ್ ನಲ್ಲಿ ನಿಮಗೆ ಫೈವ್ ತೌಸಂಡ್ ಎಮ್ ಸಿ ಪಿ ಡಿ ಎಫ್ ವಿತ್ ಎಕ್ಸ್ಪ್ಲನೇಷನ್ ಕೊಡ್ತಾ ಇದೀವಿ ಜೊತೆಗೆ ಹತ್ತು ಮೊಕ್ಟಿಸ್ ಗಳನ್ನ ನೀಡ್ತಾ ಇದೀವಿ ಕೇವಲ ಸೆವೆನ್ ನೈನ್ಟಿ ನೈನ್ ರುಪೀಸ್ ನಲ್ಲಿ ಇಂಗ್ಲಿಷ್ ಮತ್ತೆ ಕನ್ನಡ ಎರಡರಲ್ಲೂ ನಿಮ್ಗೆ ಸಿಗ್ತಾ ಇದೆ ಜಾಯ್ನ್ ಆಗಲು ಈ ನಂಬರ್ ಗೆ ಫೋನ್ पे ಅಥವಾ ಗೂಗಲ್ ಪೇ ಮಾಡಿ ಪೇಮೆಂಟ್ ಸ್ಕ್ರೀನ್ショット ಅನ್ನು ವಾಟ್ಸಾಪ್ ನಲ್ಲಿ ಕಳಿಸಿ ಈ ನಂಬರ್ ಗೆ ಕಳಿಸಿ ಕೊಟ್ಟರೆ ಈ ಒಂದು ಮಟೀರಿಯಲ್ ನಿಮಗೆ ಕಳಿಸ್ತಾ ಇದೀವಿ ಅದೇ ರೀತಿ ಕೆಎಎಸ್ ಪೇಪರ್ ಟು ನೋಟ್ಸ್ ಅಂಡ್ एमसीक्यू ಸೆಟ್ ಅನ್ನು ಕೊಡ್ತಾ ಇದೀವಿ ಕೇವಲ 1280 ರೂಪೀಸ್ ನಲ್ಲಿ ಈ ನಂಬರ್ಸ್ ಗೆ ವಾಟ್ಸಾಪ್ ಮೆಸೇಜ್ ಅನ್ನು ಮಾಡಿ ಜಾಯಿನ್ ಆಗಬಹುದು ಸೋ ಹಾಗಾದ್ರೆ ಲೆಟ್ ಅಸ್ ಮೂವ್ ಟು ದಿ ಕ್ವೆಶ್ಚನ್ಸ್ ಹಿಯರ್ ದಿ ಫಸ್ಟ್ ಕ್ವೆಶ್ಚನ್ ಇಸ್ ವಾಟ್ ಇಸ್ ದಿ ನೇಮ್ ಆಫ್ ಇಂಡಿಯಾಸ್ ಪ್ಲಾಟ್‌ಫಾರ್ಮ್ ಲಾಂಚ್ಡ್ ಬೈ ಸಿಐಎಲ್ ಮೈಸೂರು ಟು ಪಬ್ಲिश ಕಂಟೆಂಟ್ ಇನ್ 121 ಲ್ಯಾಂಗ್ವೇजेस ಅಂಡ್ ಹೋಸ್ಟ್ ಆನ್ಲೈನ್ ಕೋರ್ಸಸ್ ನೂರ ಇಪ್ಪತ್ತೊಂದು ಭಾಷೆಗಳಲ್ಲಿ ವಿಷಯವನ್ನು ಪ್ರಕಟಿಸಲು ಮತ್ತೆ ಆನ್ಲೈನ್ ತರಗತಿಗಳನ್ನು ಆಯೋಜಿಸಲು ಸಿ ಐ ಎಲ್ ಮೈಸೂರು ಪ್ರಾರಂಭಿಸಿದ ಭಾರತದ ಭಾಷಾ ವೇದಿಕೆಯ ಹೆಸರೇನು ಆಪ್ಷನ್ ಎ ಭಾರತವಾಣಿ ಆಪ್ಷನ್ ಬಿ ಭಾರತ್ ಸಂದೇಶ್ ಆಪ್ಷನ್ ಸಿ ಭಾರತ್ ಭಾರತ್ ಉಪದೇಶ್ ಆಪ್ಷನ್ ಡಿ ಭಾರತ್ ಸಮಾಚಾರ ದ ರೈಟ್ ಆನ್ಸರ್ ಫಾರ್ ದಿಸ್ ಕ್ವಶನ್ ಇಸ್ ಆಪ್ಷನ್ ಎ ಭಾರತ್ ವಾಣಿ So, with a cultural mother uh, uh, motherload of more than thousand five hundred Indian languages, that's Per Bharatwani. It is an online Indian languages platform, and it is hosted by the Central Institute for uh, Indian Languages, Mysuru. క్వశ్చన్ నంబర్ టూ విచ్ స్టేట్ గవర్నమెంట్ ఈ వర్ల్డ్స్ ఫస్ట్ ఐటి క్యాంపస్ ఫార్ట్లీల్డ్ పర్సన్స్ వికలచేతరిగి విశ్వ మొదల ఐటీ క్యాంపస్ అ ప్రారంభించ ఆంధ్రప్రదేశ్ ఆప్షన్ బి కర్ణాటక ఆప్షన్ సి కేరళ ఆప్షన్ డి తెలంగాణ ద కరెక్ట్ ఆన్సర్ ఇస్ ఆప్షన్ డి తెలంగాణ సో ద తెలంగాణ గవర్నమెంట్ ఇస్ గోయింగ్ టు సెట్అప్ వర్ల్డ్స్ ఫస్ట్ ఇన్ఫార్మేషన్ అండ్ ఐటీ క్యాపిటల్ హైదరాబాద్ క్వెస్ నంబర్ త్రీ క్యాబినెట్ హాస్ అప్రూవ్ ది క్రీయేషన్ ఆఫ్ విచ్ ఏజెన్సీ ఫార్ ఎజుకేషనల్ టెస్టింగ్ అండర్ ద ఇండియన్ సొసైటీ రెజిట్రేషన్ సిక్స్టీ భారతీయ సంఘాల నోందీ కదినెట్ అరవతర అడి శైక్షణిక పరీక్షగా రచసలు క్యాబినెట్ అనుమోదన ऑप्शन ए नेशनल टेस्टिंग एजेंसी ऑप्शन बी नेशनल एजुकेशनल एजेंसी ऑप्शन सी नेशनल एजुकेशन टेस्टिंग एजेंसी ऑप्शन डी नेशनल हायर एजुकेशन टेस्टिंग एजेंसी द राइट आंसर इज ऑप्शन ए नेशनल टेस्टिंग एजेंसी क्वेश्चन नंबर फोर विच आशनल सैंस टेंर्च यूज़ इन सर्च टू इन नवंबर एर सो राष्ट्रीय विज्ञान प्रतिभाणे परीक्ष बड़ी अप्लिकेशन प्रारंभन ए व्यारथी स मंथन आपशन्यारथि विज्ञान मंथन आपशन्यारथि ज्ञान मंथन आपशन डि व्यारथी ज्योति मंथन आपशन्यारिण मंथन The correct answer is option B, Vidyarthi Vidyan Mantan. So, in a, bid, in a bid to boost science and technology learning among the students, the government will hold a nationwide science talent search examination through a mobile application. So, and it was uh, the name of the application is Vidyarthi Vidyan Mantan. Question number 5 which educational institution was named after India's first prime minister Bharatada modalla pradhanmantri esarenu yava shikshana samsthige so option a jnu option b bhu option c du option d cisr so LRU gothiruva prashne the right answer is option a jawarlal nehru university question number 6 which strategic nation building initiative is niti ayog set to launch to mentor students విద్యార్థి మార్గదర్శన నిలు నీతి ఆయోగ్ యొక్క రాష్ట్ర నిర్మాణ ఉపక్రమ ప్రారంభించ మెంటర్ ఇండియా క్యాంపేన్ ఆప్షన్ బి స్టూడెంట్ ఇండియా క్యాంపేన్ ఆప్షన్ సి టీచర్ ఇండియా క్యాంపేన్ ఆప్షన్ డి కోచ్ ఇండియా క్యాంపేన్ ద కరెక్ట్ ఆన్సర్ ఫార్ దిస్ క్వశ్చన్ ఇస్ ఆప్షన్ ఏ మెంటర్ ఇండియా క్యాంపేన్ సో నీతి ఆయోగ్ విల్ లాంచ్ ద మెంటర్ ఇండియా క్యాంపేన్ दिस इज अट्राटजि नेशनिंग इनिशियेटिव टू एंगेज लीडर्स हू कैन गई मेटर द स्टूडेंट अट मोर दंड्रेड अटल टींक वाट एम यु स्ट फॉर इन दंटेक्ट आफ सेशन से माध्यमिक मत उन्नत शिक्षण से संबंध पट्टी एम युए The right answer is option B. Madhyamika and Uchchatara Shiksha Kosh. Option B is correct. The Union Cabinet chaired by the Prime Minister, Sri Narendra Modi, has accorded its approval on 16, 2017, for creation of non-lapsable pool in the public account for secondary and higher education, known as Madhyamika and Uchchatara Shiksha Kosh. Question number eight, NAC launched which framework on July 2017 that ICT enabled objective, transparent, scalable and robust? ನ್ಯಾ ಜುಲೈ ಎರಡ್ ಸಾವಿರದ ಹದಿನೇಳರಲ್ಲಿ ಐ ಸಿ ಟಿ ಸಕ್ರಿಯಗೊಳಿಸಿದ ವಸ್ತುನಿಷ್ಠ ಪಾರದರ್ಶಕ ಸ್ಕೇಲೇಬಲ್ ಮತ್ತು ದೃಢವಾದ ಚೌಕಟ್ಟನ್ನು ಪ್ರಾರಂಭಿಸಿತು ಆಪ್ಷನ್ ಎ ರಿವೈಸ್ಡ್ ಅಕ್ರಿಡಿಯೇಷನ್ ಪ್ರೇಮ್ ವರ್ಕ್ ಆಪ್ಷನ್ ಬಿ ರಿವೈಸ್ಡ್ ಅಸೆಸ್ಮೆಂಟ್ ಪ್ರೇಮ್ ವರ್ಕ್ ಆಪ್ಷನ್ ಸಿ ರಿವೈಸ್ಡ್ ಅಸೋಸಿಯೇಷನ್ ಪ್ರೇಮ್ ವರ್ಕ್ ಆಪ್ಷನ್ ಡಿ ರಿವೈಸ್ಡ್ ಅಗ್ರಿಕಲ್ಚರ್ ಪ್ರೇಮ್ ವರ್ಕ್ ದ ಕರೆಕ್ಟ್ ಆನ್ಸರ್ ಇಸ್ ಆಪ್ಷನ್ ಎ ರಿವೈಸ್ಡ್ ಅಕ್ರಿಡಿಯೇಷನ್ ಫ್ರೇಮ್ವರ್ಕ್ so a national consultation on the revised accreditation framework was held on 25th april 2017 at new delhi. so uh, sri prakash javadekar, minister for human resource development, government of india, inaugurated the programme. question number 9. samsung india has signed an mou for setting up schools in which state? సమ్సంగ్ ఇండియా యొక్క శాఖ స్థాపించడం సహి హాకీ ఆప్షన్ ఏ కర్ణాటక ఇన్ కేరళ ఆప్షన్ బిడ్ కర్ణాటక ఇన్ కర్ణ తమిళనాడు ఆప్షన్ సింగళూరు ఆప్షన్ డి ఆల్ ఆఫ్ దోత్ ద రైట్ ఆన్సర్ ఇస్ ఆప్షన్ సింగళూరు సో సమ్సంగ్ ఇండియా మెమోరేండం ఆఫ్ అండర్స్టాండింగ్ విత్ ద మినిస్ట్రి ఆఫ్ మైక్రో స్మల్ అండ్ మీడియం ఎంటర్ప్రైజస్

ह्यूमन रिसोर्स डेवलपमेंट मिनिस्टर श्री प्रकाश जावड़ेकर लॉन्च एंटी रैगिंग मोबाइल बै दु जिस इन डेली दिसंटर दि क्वेश्चन नंबर इलेवन विच स्टेट मेड द स्टेट्वेज कंपलसरी इन आल स्कूल तुम्हारी राज्य भाषण कडाय Option A, Odisha, option B, Bihar, option C, Jharkhand, option D, West Bengal. The correct answer is option D, West Bengal. So, the West Bengal government has made the Bengali language compulsory in all schools, including private English medium schools of the state. Question number 12 Which educational alliance has China launched with partnership by universities from 15 countries? ಹದಿನೈದು ದೇಶಗಳ ವಿಶ್ವವಿದ್ಯಾಲಯಗಳ ಸಹಭಾಗಿತ್ವದೊಂದಿಗೆ ಚೀನಾ ಯಾವ ಶೈಕ್ಷಣಿಕ ಮೈತ್ರಿಯನ್ನು ಆರಂಭಿಸಿದೆ ಆಪ್ಷನ್ ಎ ಏಷಿಯನ್ ಯೂನಿವರ್ಸಿಟೀಸ್ ಅಲಯನ್ಸ್ ಆಪ್ಷನ್ ಬಿ ಏಷ್ಯನ್ ಕಾಲೇಜಸ್ ಅಲಯನ್ಸ್ ಆಪ್ಷನ್ ಸಿ ಏಷ್ಯನ್ ಯೂನಿವರ್ಸಿಟಿ ಅಲಯನ್ಸ್ ಆಪ್ಷನ್ ಡಿ ನನ್ ಆಫ್ ದ ರೈಟ್ ಆನ್ಸರ್ ಇಸ್ ಆಪ್ಷನ್ ಎ ಏಷಿಯನ್ ಯೂನಿವರ್ಸಿಟೀಸ್ ಅಲಯನ್ಸ್ ಕ್ವೆಶನ್ ನಂಬರ್ ತರ್ಟೀನ್ ಸಿಂಗಲ್ ಎಂಟ್ರೆನ್ಸ್ ಎಕ್ಸಾಮ್ ಫಾರ್ ಇಂಜಿನಿಯರಿಂಗ್ ಫ್ರಮ್ 2018 ತೌಸಂಡ್ ಏಟೀನ್ ವಿಲ್ ಬಿ ಮಾಡೆಲ್ಡ್ ಆನ್ ಎರಡ್ ಸಾವಿರದ ಹದಿನೆಂಟರಿಂದ ಯಾವ ಎಂಜಿನಿಯರಿಂಗ್ ಗೆ ಒಂದು ಪ್ರವೇಶ ಪರೀಕ್ಷೆಯನ್ನು ಮಾದರಿಯಾಗಿಡಲಾಗುತ್ತದೆ ಅದು ಯಾವುದು ಅಂತಂದ್ರೆ ಆಪ್ಷನ್ ಬಿ ನೀಟ್ ನಂಬರ್ ಫೋರ್ಟೀನ್ ವಾಟ್ ಡಸ್ ಇ ಎಫ್ ಎ ಸ್ಟ್ಯಾಂಡ್ ಫಾರ್ ಇನ್ ದ ಕಂಟೆಕ್ಸ್ಟ್ ಆಫ್ ಎಜುಕೇಶನ್ ಶಿಕ್ಷಣದ ಸಂದರ್ಭದಲ್ಲಿ ಎಫ್ ಎ ಅಂದ್ರೆ ಏನು ದ ರೈಟ್ ಆನ್ಸರ್ ಇಸ್ ಆಪ್ಷನ್ ಎ ಹೈಯರ್ ಎಜುಕೇಶನ್ ಫೈನಾನ್ಸಿಂಗ್ ಏಜೆನ್ಸಿ

नॉलेज डिजिटल लाइब्रेरी सो आयुष मिनिस्ट्री आज एस्टेब्लिश्ड टी के डी ट्रेडिशनल नॉलेज डिजिटल लाइब्रेरी इन कोलैबोरेशन विद सी क्वेश्चन नंबर 16 न्यू इंडिया लिटरेसी प्रोग्राम विल बी इंप्लीमेंटेड हैज विच टाइप ऑफ स्कीम नव भारत साक्षरता कार्यक्रम यहा रीत योजना जारीगोल द राइट आंसर इज ऑप्शन बी सेंट्रली स्पॉन्सर्ड स्कीम ಸೊ ನ್ಯೂ ಇಂಡಿಯಾ ಲಿಟ್ರೆಸಿ ಪ್ರೋಗ್ರಾಮ್ ಈಸ್ ಸೆಂಟ್ರಲಿ ಸ್ಪಾನ್ಸರ್ ಸ್ಕೀಮ್ ಇಟ್ ಈಸ್ ಇಟ್ ವಾಸ್ ಲಾಂಚ್ಡ್ ಬೈ ಇಂಡಿಯನ್ ಗವರ್ಮೆಂಟ್ ಇಟ್ ವಿಲ್ ಬಿ ಇಂಪ್ಲಿಮೆಂಟೆಡ್ ಓವರ್ ಫೈವ್ ಇಯರ್ಸ್ ಫ್ರಮ್ ಟೂ ತೌಸಂಡ್ ಟ್ವೆಂಟಿ ಸೆವೆನ್ ಕ್ವೆಶನ್ ನಂಬರ್ ಸೆವೆಂಟೀನ್ ರೀಸೆಂಟ್ಲಿ ಮಿನಿಸ್ಟ್ರಿ ಆಫ್ ಆಯುಷ್ ಆ್ಯಂಡ್ ದ ಆಲ್ ಇಂಡಿಯಾ ಇನ್ಸ್ಟಿಟ್ಯೂಟ್ ಆಫ್ ಆಯುರ್ವೇದ ಪೋಸ್ಟೆಡ್ ಆ ಸೆನ್ಸಿಟೈಜೇಷನ್ ಪ್ರೋಗ್ರಾಮ್ ಅಟ್ ವಿಚ್ ಪ್ಲೇಸ್ ಇತ್ತೀಚೆಗೆ ಆಯುಷ್ ಸಚಿವಾಲಯ ಮತ್ತು ಅಖಿಲ ಭಾರತ ಆಯುರ್ವೇದ ಸಂಸ್ಥೆ ಯಾವ ಸ್ಥಳದಲ್ಲಿ ಸಂವೇದನಾಶೀಲ ಕಾರ್ಯಕ್ರಮವನ್ನು ಆಯೋಜಿಸಿತು The right answer is option A New Delhi So the Ministry of Ayush and All India Institute of Ayurveda hosted program in New Delhi to enhance collaborations between the insurance sector and Ayush healthcare providers Question number 18 which institute was ranked as India's best performing higher education institution in the 2024 Center for World University Ranking Global 2000 list एर सो Ranking, A, IIM, so in 2024 ರ ಸೆಂಟರ್ ಫಾರ್ ವರ್ಲ್ಡ್ ಯೂನಿವರ್ಸಿಟಿ ರ್ಯಾಂಕಿಂಗ್ ಗ್ಲೋಬಲ್ 2000 ಪಟ್ಟಿಯಲ್ಲಿ ಭಾರತದ ಅತ್ಯುತ್ತಮವಾಗಿ ಕಾರ್ಯನಿರ್ವಹಿಸುವ ಉನ್ನತ ಶಿಕ್ಷಣ ಸಂಸ್ಥೆಯಾಗಿ ಯಾವ ಸಂಸ್ಥೆಯನ್ನು ಶ್ರೇಯಾಂಕಿಸಲಾಗಿದೆಯಂತಂದ್ರೆ ಆಪ್ಷನ್ ಎ ಐಐಎಂ ಅಹಮದಾಬಾದ್ ಸೋ ದಿ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಮ್ಯಾನೇಜ್ಮೆಂಟ್ ಅಹಮದಾಬಾದ್ ವಾಸ್ ರ್ಯಾಂಕ್ಡ್ ಆಸ್ ಇಂಡಿಯಾಸ್ ಬೆಸ್ಟ್ 퍼ಫಾರ್ಮಿಂಗ್ ಹೈಯರ್ ಎಜುಕೇಶನ್ ಇನ್ಸ್ಟಿಟ್ಯೂಷನ್ ಇನ್ 2024 ಸೆಂಟರ್ ಫಾರ್ ವರ್ಲ್ಡ್ ಯೂನಿವರ್ಸಿಟಿ ರ್ಯಾಂಕಿಂಗ್ಸ್ ಗ್ಲೋಬಲ್ 2000 ಲಿಸ್ಟ್ ಹೈಡ್ರೋ ಎಲೆಕ್ಟ್ರಿಕ್ ಪ್ಲಾಂಟ್ ರೀಸೆಂಟ್ಲಿ ಸೀನ್ ಇನ್ ದ ನ್ಯೂಸ್ ಸೊ ಇತ್ತೀಚೆಗೆ ಸುದ್ದಿಯಲ್ಲಿರುವ ಶರಾವತಿ ಪಂಪ್ ಸ್ಟೋರೇಜ್ ಜಲವಿದ್ಯುತ್ ಸ್ಥಾವರವನ್ನು ಯಾವ ನದಿಗೆ ನಿರ್ಮಿಸಲಾಗಿದೆ ಸೊ ಇಟ್ ಈಸ್ ಇನ್ ಕರ್ನಾಟಕ ಆಪ್ಷನ್ಸ್ ಅಲ್ಲಿ ತಪ್ಪಾಗಿದೆ ಕ್ಷಮಿಸಿ क्वेश्चन नंबर ट्वेंटी विच इंस्टीट्यूशन रिसेंटली लाच नि वेब पोर्टल फॉर डेटा मैनेजमेंट डेटा निर्वहणा इतना वेब पोर्टल प्रारंभे द राइट आंसर बी एन टी हईट आई टिकट आपशन एन टिकट लाच निवाहिका वेबोर्टल फॉर डेटा मेनेजम्मेटो निर्वहनी निवाहिका वेब

ఆ పేపర్ 1 గాయి ఆ నౌ గ్లోబల్ ఆన్లైన్ యాప్ నల్లి ಕಂಪ್ಲೀಟ್ ಕೋರ್ಸ್ ಅನ್ನ ಲಾಂಚ್ ಮಾಡಿದೀವಿ ಈ ಒಂದು ಕೋರ್ಸ್ ನಲ್ಲಿ ನಿಮಗೆ ಕಂಪ್ಲೀಟ್ ತೆರಿ ಲೆಕ್ಚರ್ಸ್ ಎಂ ಲೆಕ್ಚರ್ಸ್ ಫಿಫ್ಟಿ ಪ್ಲಸ್ ಮಾಕ್ ಟೆಸ್ಟ್ ಕಾಂಪ್ರಿಹೆನ್ಸಿವ್ ನೋಟ್ಸ್ ಮತ್ತೆ ಫೈವ್ ತೌಸಂಡ್ ಎಮ್ ಸಿ ಕ್ಯೂಸ್ ಪಿ ಡಿ ಎಫ್ ಅಂಡ್ ಎಕ್ಸ್ಪ್ಲನೇಷನ್ ಅನ್ನ ನೀಡ್ತಾ ಇದ್ದೀವಿ ಸೊ ಇಂಗ್ಲಿಷ್ ಮತ್ತೆ ಕನ್ನಡ ಎರಡು ಲ್ಯಾಂಗ್ವೇಜ್ ನಲ್ಲಿ ಇದು ನಿಮ್ಗೆ ಅವೈಲೇಬಲ್ ಇದೆ ಸೊ ನೀವು ಜಾಯ್ನ್ ಆಗಲು ಒನ್ ಇಯರ್ ವ್ಯಾಲಿಡಿಟಿ ಇರ್ತದೆ ಟೂ ತೌಸಂಡ್ ಟ್ವೆಂಟಿ ಫೈವ್ ಎಕ್ಸಾಮ್ ಮುಗಿಯೋ ತನಕ ವ್ಯಾಲಿಡಿಟಿ ಇರ್ತದೆ ನೀವು ಜಾಯ್ನ್ ಆಗಲು ಗ್ಲೋಬಲ್ ಆನ್ಲೈನ್ ಆಪ್ ಅನ್ನ ಪ್ಲೇಸ್ಟೋರ್ ನಿಂದ ಡೌನ್ಲೋಡ್ ಮಾಡ್ಕೊಳ್ಬೇಕು ನಿಮ್ಮ ಮೊಬೈಲ್ ನಂಬರ್ ಅಥವಾ ಇಮೇಲ್ ಐಡಿ ಮೂಲಕ ರಿಜಿಸ್ಟರ್ ಮಾಡಿ ಸ್ಟೋರ್ ಅಂತ ಇರುತ್ತೆ ಕೆಸೆಟ್ ಪೇಪರ್ ಒನ್ ಅಂತ ಸರ್ಚ್ ಮಾಡಿದ್ದೆ ಅದರಲ್ಲಿ ಈ ಒಂದು ಕಂಪ್ಲೀಟ್ ಕೋರ್ಸ್ ಇಲ್ಲಿ ಅವೈಲೇಬಲ್ ಆಗ್ತಾ ಇದೆ ನೀವು ನೋಡಿಕೊಂಡು ಜಾಯ್ನ್ ಆಗಬಹುದು ಅದೇ ರೀತಿ ಪೇಪರ್ ಹೆಚ್ಚಿನ ಅಂಕಗಳನ್ನು ಗಳಿಸಲು ನಿಮಗೆ ಟಾರ್ಗೆಟ್ ಸೆವೆಂಟಿ ಪ್ಲಸ್ ರಿವಿಜನ್ ಪ್ಯಾಕೇಜ್ ಫೈವ್ ತೌಸಂಡ್ ಎಮ್ ಸಿಎಫ್ ವಿತ್ ಅನ್ನು ನೀಡ್ತಾ ಇದೀವಿ ಹತ್ತು ಮಾಕ್ಟೆಸ್ ಗಳನ್ನು ನೀಡ್ತಾ ಇದೀವಿ ಇಂಗ್ಲಿಷ್ ಮತ್ತೆ ಕನ್ನಡ ಎರಡು ಲ್ಯಾಂಗ್ವೇಜ್ ಕೇವಲ ಏಟ್ ಹಂಡ್ರೆಡ್ ರುಪೀಸ್ನಲ್ಲಿ ಜಾಯ್ನ್ ಆಗಲು ಈ ನಂಬರ್ ಗೆ ಫೋನ್ ಪೇ ಅಥವಾ ಗೂಗಲ್ ಪೇ ಮಾಡಿ ಸ್ಕ್ರೀನ್ಶಾಟ್ಸನ್ನು ಈ ಒಂದು ವಾಟ್ಸ್ಆಪ್ ನಂಬರ್ಗೆ ಕಳಿಸಿದ್ದೆ ಅದರಲ್ಲಿ ಮಟೀರಿಯಲ್ ನಿಮಗೆ ಕಳಿಸಿಕೊಡ್ತಾ ಇದೀವಿ ಪೇಪರ್ ಟೂ ಗಾಗಿ ನೋಟ್ಸ್ ಮತ್ತೆ ಎಂ ಸಿ ಕ್ಯೂ ಸೆಟ್ ಅನ್ನ ಕೇವಲ ಟ್ವೆಲ್ವ್ ಏಟಿ ರುಪೀಸ್ ನಲ್ಲಿ ನೀಡ್ತಾ ಇದ್ದೀವಿ ಈ ನಂಬರ್ ಗೆ ವಾಟ್ಸ್ಆಪ್ ಮೆಸೇಜ್ ಅನ್ನ ಮಾಡಿ ಜಾಯಿನ್ ಆಗಬಹುದು ಎಸ್ ಐ ವಿಶ್ ಆಲ್ ದ ಬೆಸ್ಟ್ ಟು ಆಲ್ ಥ್ಯಾಂಕ್ ಯು